ಹಲೋ
ವೀರೇಂದ್ರ ಅವ್ರೆ ಹೇಳ್ರಿ.
ನಮಸ್ತೆ, ಹೇಗಿದ್ದೀರಿ? ಆರಾಮ?
ನಮಸ್ತೆ ರೀ, ನಮಸ್ತೆ ರೀ. ಹ್ಞೂ.
ಸರ್? ಈಗ ಎಲ್ಲಿ ಮನೇಲಿದ್ರಾ?
ಹೌದು, ಮನೆಯಲ್ಲಿ ಇದೇನ್ರಿ.
ಸರ್? ಈಗ ಸಿದ್ದರಾಮಯ್ಯನವರು ಈಗ ಕೋರ್ಟ್ನಿಂದ, ಹೈಕೋರ್ಟ್ನಿಂದ ತೀರ್ಪು ಬಂತು.
ಹಾ, ಹೌದು
ನೀವು ಗಮನಿಸಿದರೆ ಈಗ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿರೋದು ಸರಿ ಅಂತೇಳಿ ಬಂತು.
ಹೌದು
ಅದಾದ ನಂತರ ಜನಪ್ರತಿನಿಧಿಗಳ ನ್ಯಾಯಾಲಯ ಅದು ಕೂಡ ಈಗ ತನಿಖೆ ನಡೆಸಬೇಕು ಅಂತೇಳಿ 3 ತಿಂಗಳು ಗಡುವು ಕೊಟ್ಟಿದೆ.
ಹೌದು ಹೌದು.
ಸೊ ನಿಮ್ಮ ಅಭಿಪ್ರಾಯ ಏನು ಸರ್? ಈ ರೀತಿ ಒಂದು ಹೈಕೋರ್ಟ್ನ ತೀರ್ಪು ಬಂದಿರುವಾಗ ನಿಮ್ಮ ಅಭಿಪ್ರಾಯ ಏನು ಕೋಳಿವಾಡವ್ರೆ?
ಹ್ಞೂ. ನಮ್ಮ ಅಭಿಪ್ರಾಯ ಇದೆಲ್ಲ ಬಿಜೆಪಿ ಜೆಡಿಎಸ್ ಅವರ ಕುತಂತ್ರದಿಂದ ಆದಂತ ಕೆಲಸ.
ಹೇಳಿ. ಹಾಂ,
ಇದು ಈಗ ಎರಡೂ ಕೋರ್ಟ್ನಿಂದ ಆಗಿರೋದು ಸತ್ಯ.
ಹೌದು.
ಅದಕ್ಕೆ ನಾವು ಹೇಳೋದೀಗ ಏನು ಅಂದ್ರೆ, ಈ ಸಿದ್ದರಾಮಯ್ಯನವರ ಆಡಳಿತ ನನ್ನ 50 ವರ್ಷದ ಅನುಭವದಲ್ಲಿ ಕಳಂಕರಹಿತವಾದಂತ ಆಡಳಿತ, ಎಂದೂ ಯಾವುದೇ ಅಪಾದನೆಗಳಿಗೆ ಗುರಿಯಾಗಿಲ್ಲ.
ಹಾಂ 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 ಹಾಂ
ನಾನು ನೋಡಿದ ಎಲ್ಲ ಮುಖ್ಯಮಂತ್ರಿಗಳ ಪೈಕಿ ನಂಬರ್ 1 ಸಿದ್ದರಾಮಯ್ಯ ಆಡಳಿತ ಮಾಡಿದ್ದಾರೆ.
ಹಾಂ
ಆದರೆ ಇವತ್ತು ಒಂದು ಕಪ್ಪು ಚುಕ್ಕಿ ಬಂದಿದೆ.
ಹೌದು.
ಅವರಿಗೆ 136 MLAಗಳು ಬೆಂಬಲ ಇದೆ, ಮಂತ್ರಿಗಳ ಬೆಂಬಲ ಇದೆ, ಹೈಕಮಾಂಡಿನ ಬೆಂಬಲ ಇದೆ.
ಹಾಂ ಹಾಂ
ಈಗ ಈ ಪರಿಸ್ಥಿತಿಯನ್ನ ಬಿಜೆಪಿಯವರು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಹಾಂ
ಇಲ್ಲಿ ನಿನ್ನೆ ಪ್ರಧಾನಮಂತ್ರಿಗಳು ಹರಿಯಾಣದಲ್ಲಿ ಇಡೀ ರಾಜ್ಯದಲ್ಲಿ ಬರೀ ಇದನ್ನ ಹೇಳ್ಕೊಂತ ಅಡ್ಡಾಡ್ಬಿಟ್ಟದ.
ಹಾಂ
ಈಗ ಜಮ್ಮು ಕಾಶ್ಮೀರ್, ಹರಿಯಾಣ ಅಂಡ್ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ನಡೆದಿದೆ.
ಹಾಂ
ಆ ಎಲೆಕ್ಷನ್ ಅಲ್ಲಿ ಈ ಪರಿಸ್ಥಿತಿಯನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಆ ದೃಷ್ಟಿಯಿಂದ ಪಕ್ಷದ ಹಿತದೃಷ್ಟಿಯಿಂದ ಹಾಗೂ ಪಕ್ಷಕ್ಕೆ ಮುಜುಗರ ತರಬಾರದು ಅಂತಕ್ಕಂಥ ದೃಷ್ಟಿಯಿಂದ ಈಗ ರಾಜೀನಾಮೆ ಕೊಟ್ಟು ಎನ್ಕ್ವೈರಿಯನ್ನ ಮಾಡಿಕೊಂಡು ನಿಷ್ಕಳಂಕರಾಗಿ ಬಂದ ಕೂಡಲೇ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ಹಾಂ. ಅಂದರೆ ಈಗ ತಕ್ಷಣಕ್ಕೆ ರಾಜೀನಾಮೆ ಕೊಡಬೇಕು ಅಂತೀರಿ?
ಯಾಕಂತ ಹೌದು, ಕೊಟ್ಟರೆ ಅವ್ರ ಪಕ್ಷಕ್ಕೆ ಮುಜುಗರ ಆಗ ತಪ್ತತಿ.
ಹಾಂ ಹಾಂ. ಈಗ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಹಾಗಾದರೆ ಈಗ.
ಆಗತಿ ಏನೋ ದುರುಪಯೋಗ ಮಾಡ್ಕೊಳಕ್ ಹತ್ತಿದಾರಲ್ಲ.
ಹಾಂ ಹಾಂ ಹಾಂ
ಹರಿಯಾಣದಲ್ಲಿ ನಿಮ್ಮ ಪ್ರಧಾನಮಂತ್ರಿಗಳು ಇಡೀ ರಾಜ್ಯ ತುಂಬಾ ಅದನ್ನ ಹೇಳ್ಕೊಂತ ಇದ್ದಾರಲ್ಲ,
ಹಾಂ. ನಿನ್ನೆ ಪ್ರಚಾರದಲ್ಲಿ ಮಾತಾಡಿದ್ದಾರೆ.
ಪ್ರಚಾರದಲ್ಲಿ ಮಾತಾಡ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಮಾತಾಡ್ತಾ ಇದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಮಾತಾಡ್ತಾ ಇದ್ದಾರೆ.
ಹಾಂ.
ಅದಕ್ಕೆ ನಾನು ಅನ್ನೋದು 100ಕ್ಕೆ 100ರಷ್ಟು MLAಗಳು ಸಪೋರ್ಟ್ ಇದೆ, ಹೈಕಮಾಂಡ್ ಸಪೋರ್ಟ್ ಇದೆ, 100ಕ್ಕೆ 100ರಷ್ಟು ಅವರೇ ಮುಖ್ಯಮಂತ್ರಿಗಳು ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ
ಪಕ್ಷಕ್ಕೆ ಮುಜುಗರವನ್ನು ತಪ್ಪಿಸುವುದರ ಸಲುವಾಗಿ ಈ ರಾಜೀನಾಮೆ ಕೊಟ್ಟು ಎನ್ಕ್ವೈರಿಯಲ್ಲಿ ನಿಷ್ಕಳಂಕಿತರಾಗಿ ಬಂದ ಕೂಡ ಅವರೇ ಮುಖ್ಯಮಂತ್ರಿಗಳಾಗ್ತಾರೆ.
ಹಾಂ
100ಕ್ಕೆ 100ರಷ್ಟು ಅವರೇ ಆಗ್ತಾರೆ. ಆಗ್ಬೇಕು ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ. ಈಗ 3 ತಿಂಗಳು ಗಡುವು ಕೊಟ್ಟಿದೆ ಜನಪ್ರತಿನಿಧಿಗಳ ನ್ಯಾಯಾಲಯ. ಡಿಸೆಂಬರ್ 24ರ ಒಳಗಾಗಿ ನೀವು ತನಿಖೆ ಪೂರ್ಣಗೊಳಿಸಿ ವರದಿ ಕೊಡಿ ಅಂತ ಕೇಳಿದೆ.
ವರದಿ ಕೊಡ್ರಿ ಅಂತ ಕೇಳಿದ್ದಾರೆ.
ಹೌದು.
ಅದಕ್ಕೆ ಯಾಕೆ ನಾವು ವೇಟ್ ಮಾಡ್ಬೇಕು ಅಂತ ನಾ ಕೇಳೋದು.
ಹಾಂ ಹಾಂ. ಈಗ ಈ 3 ತಿಂಗಳ ಮಟ್ಟಿಗೆ ಬೇರೆಯವರು ಮುಖ್ಯಮಂತ್ರಿ ಆಗಲಿ ಅಂತನಾ?
ಆಗ್ಲಿ, ಬೇರೆ ಯಾರ ಆಗಲಿ ಏನ ಬಿಡ್ಲಿ, ಇವ್ರು ಮತ್ತೆ ಪುನಃ ಮುಖ್ಯಮಂತ್ರಿಗಳು ಹಾಗೆ ಆಗ್ತಾರೆ.
ಹಾಂ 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 ಹಾಂ
ಹೈಕಮಾಂಡ್ ಬೆಂಬಲ ಇದೆ, 136 MLAಗಳು ಬೆಂಬಲನೂ ಇದೆ.
ಹಾಂ. ಈಗ ತಕ್ಷಣಕ್ಕೆ ರಾಜೀನಾಮೆ ಮೊದಲು ಕೊಡಬೇಕು ಅಂತೀರಿ.
ಕೊಡ್ಬೇಕು ಅಂತ ನನ್ನ ಅಭಿಪ್ರಾಯ.
ಬಟ್ ಅವರು CM ಇಲ್ಲ, ನಾನು ರಾಜೀನಾಮೆ ಕೊಡಲ್ಲ ಅಂತ ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರಲ್ಲ,
ಅದು ಅವರ ಅಭಿಪ್ರಾಯ. ಮತ್ತು ನಾವೇ ನನ್ನ ಪಕ್ಷ ದೃಷ್ಟಿಯಿಂದ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಇದು ಪಕ್ಷದ ಹಿತದೃಷ್ಟಿಯಿಂದ ಹೇಳ್ತಾ ಇದ್ದೀನಿ ಅಂತೀರಿ.
ಹೌದು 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 ಹೌದು.
ಓಕೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಇನ್ನೂ.
ಆಗುತ್ತೆ, ಮಾಡ್ತಾರೆ ಅವರು ವಿರೋಧ ಪಕ್ಷದವರು.
ಹಾಂ ಹಾಂ
ಅದನ್ನ ತಪ್ಪಿಸ್ಲಿಕ್ಕೆ ಕೊಡೋ ಚಲೋ ಅಂತ ನಂದು.
ಹಾಂ ಹಾಂ ಹಾಂ. ಹಾಗೆ ಈಗ CM ಹೇಳ್ತಿದ್ದಾರೆ ನಾನು ತಪ್ಪೇ ಮಾಡಿಲ್ಲ, ರಾಜೀನಾಮೆ ಯಾಕೆ ಕೊಡಲಿ ಅಂತ ಕೇಳ್ತಾರೆ ಅವರು.
ತಪ್ಪೇ ಮಾಡಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಹಾಂ
ಆದ್ರೆ ಒಂದು ಕಳಂಕ ಬಂದಿದೆಯಲ್ಲ, ಕೋರ್ಟ್ಗಳಿಂದ ಆದೇಶ ಆಗಿಬಿಟ್ಟಿದೆಯಲ್ಲ ಎನ್ಕ್ವೈರಿ ಅಂತ.
ಹಾಂ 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 ಹಾಂ
ಆ ಎನ್ಕ್ವೈರಿ ಮುಗಿದ ಕೂಡಲೇ ನೀವು ನಿಷ್ಕಳಂಕರಾಗಿ ಆಗ್ತಾರೆ.
ಹಾಂ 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 ಹಾಂ.
ಅವಾಗ ಮತ್ತೆ ಪುನಃ ಮುಖ್ಯಮಂತ್ರಿ ಆಗ್ಬೋದಲ್ಲ.
ಓ ಹಾಗೆ. ಹಾಂ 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 ಹಾಂ.
ಹಾ ಹಾ.
ಓಕೆ, ಅಂದರೆ ನೀವು ಹೇಳೋದು ಕೋರ್ಟ್ನಿಂದ ತೀರ್ಪು ಬಂದು ನಿಷ್ಕಳಂಕಿತ ಅಂತ ಆದಮೇಲೆ ಮತ್ತೆ ಬೇಕಾದರೆ ಮುಖ್ಯಮಂತ್ರಿ ಆಗಲಿ, ಈಗ ರಾಜೀನಾಮೆ ಕೊಡಲಿ ಅಂತ ನೀವು ಹೇಳೋದು.
ಹೌದು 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 ಹೌದು
ಓ, ಈಗ ತಕ್ಷಣಕ್ಕೆ ರಾಜೀನಾಮೆ ಕೊಟ್ಬಿಡಿ, ಫಸ್ಟ್ ಮೊದಲು ರಾಜೀನಾಮೆ ಕೊಡಬೇಕು ಅಂತ ನೀವು ಹೇಳೋದು.
ಹೌದು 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 ಹೌದು.
ಹಾಂ ಹಾಂ. ಈಗ ಮತ್ತೊಂದು ಪ್ರಶ್ನೆ ಇದೆಯಲ್ಲ ಸರ್ ಇಲ್ಲಿ, ಏನಂದರೆ ಇದೆಲ್ಲ BJPಯವರು JDS ಅವರು ಮಾಡ್ತಿರೋ ಷಡ್ಯಂತ್ರ ಅಂತ CM ಹೇಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಹೀಗಿರುವಾಗ ಅದಕ್ಕೆ ಯಾಕೆ ನಾನು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ ಅವರು.
ಹಾ ಹೌದು. ಷಡ್ಯಂತ್ರ ಅಂತ ಹೇಳಿದ ಮೇಲೆ ಕೋರ್ಟಿನ ತೀರ್ಪು ಬಂದಿದೆ ಅಲ್ಲ, ಅದನ್ನ ದೊಡ್ಡ ಮಾಡ್ಕೊಂತ ಅಡ್ಡಾಡ್ತಾರ ಅವರು.
ಹ್ಞೂ, ಹೌದೌದು. ಹಾಂ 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 ಹಾಂ.
ಅದಕ್ಕೆ ಮುಜುಗರ ಆಗ್ತದೆ.
ಅವರು ಮತ್ತೊಂದು ಹಾಂ
ನಿನ್ನೆ ಹರಿಯಾಣದಲ್ಲಿ ನಿನ್ನೆ ಪ್ರೈಮ್ ಮಿನಿಸ್ಟರು ಇಡೀ ರಾಜ್ಯ ತುಂಬ ಇದನ್ನ ಹೇಳ್ಕೊಂತ ಅಡ್ಡಾಡೋರು.
ಹಾಂ ಅವ್ರು ಪ್ರಚಾರ ಭಾಷಣದಲ್ಲಿ ಮಾತಾಡಿದ್ದಾರೆ.
ಹಂಗದು ಮುಜುಗರ ಆಗ್ತತೆ ಅನ್ನೋ ದೃಷ್ಟಿಯಿಂದ.
ಹಾಂ ಹಾಂ ಹಾಂ. ಪ್ರಚಾರ ಭಾಷಣದಲ್ಲಿ ಈ ಕರ್ನಾಟಕದ ಪ್ರಕರಣವನ್ನು ಉಲ್ಲೇಖಿಸಿ ಸಿದ್ದರಾಮಯ್ಯನವರ ಹೆಸರು ಪ್ರಸ್ತಾಪ ಮಾಡಿ ಅವರು ಹೇಳಿರೋದು ನಿಜ ನೀವು ಹೇಳಿದಾಗೆ.
ಹ್ಮ್ ಹೌದು. ಅಲ್ಲಿ ಮಾಡಿದರೆ ಇನ್ ಜಮ್ಮು ಕಾಶ್ಮೀರದಲ್ಲಿ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ.
ಹಾಂ, ಮುಂದೆ ಮಹಾರಾಷ್ಟ್ರ ಎಲೆಕ್ಷನ್ ಘೋಷಣೆ ಆದಮೇಲೆ ಅಲ್ಲೂ ಮಾಡ್ತಾರೆ ಅಂತೀರಿ ನೀವು.
ಹೌದು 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 ಹೌದು.
ಓ, ಹಾಗಾದರೆ ಇದು ಚುನಾವಣಾ ವಿಷಯ ಆಗೋಗ್ಬಿಡುತ್ತೆ ಅಂತ.
ಹಾ ಹಾ ಹಾ.
ಬಟ್ ಹರಿಯಾಣದೆಲ್ಲ ಇದು ಇಂಪ್ಯಾಕ್ಟ್ ಮಾಡುತ್ತೆ ಅನ್ಸುತ್ತೆ ಸರ್ ನಿಮಗೆ ಈ ವಿಚಾರ?
ಅಲ್ಲ, ಇಂಪ್ಯಾಕ್ಟ್ ಮಾಡ್ತಿತ್ತೋ ಬಿಡ್ತೈತೋ, ಅವರಂತೂ ಪ್ರಚಾರ ಮಾಡಕ್ ಹತ್ತಿರಲ್ಲ.
ಅಲ್ಲ, ಅವ್ರು ಮಾಡ್ತಾ ಇದ್ದಾರೆ
ಇಂಪ್ಯಾಕ್ಟ್ ಆಗ್ತೈತೋ ಬಿಡ್ತೈತೋ, ಅಲ್ಲಿ ಜನರ ಅಭಿಪ್ರಾಯ ಏನೈತೋ ಗೊತ್ತಿಲ್ಲ ನನಗೆ.
ಈಗ. ಅಲ್ಲ, ಪಕ್ಷದ ಮೇಲೆ ದುಷ್ಪರಿಣಾಮ ಇದು ಆ ರೀತಿ ಏನಾದರೂ ಚುನಾವಣೆ ಫಲಿತಾಂಶದ ಮೇಲೆ ದುಷ್ಪರಿಣಾಮ ಆಗುತ್ತೆ ಅಂತ ನೀವು ಭಾವಿಸ್ತೀರಾ?
ದುಷ್ಪರಿಣಾಮ ಆಗಲಿ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಹಾಂ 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 ಹಾಂ
ಅದಕ್ಕೆ ಯಾಕೆ ಆಸ್ಪದ ಕೊಡ್ಬೇಕು ನಾವು?
ಹಾಂ ಹಾಂ ಹಾಂ
ಹೆಂಗ 136 MLA ಬೆಂಬಲ ಇದೆ, ಹೈಕಮಾಂಡ್ ಬೆಂಬಲ ಇದೆ, ಎಲ್ಲ ಇದೆ.
ಹಾಂ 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 ಹಾಂ
ಈ ಒಂದು ಅವಧಿಯೊಳಗೆ ಯಾಕೆ ನಾವು ಮುಜುಗರ ತಂದ್ಕೋಬೇಕು?
ಹಾಂ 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 ಹಾಂ. ಈಗ ಸರ್ ನೀವು ಹೇಳೋದು ಹಾಗಾದರೆ ಈಗ ಮತ್ತೆ ಮುಖ್ಯಮಂತ್ರಿ ಆಗಲಿ ಅವ್ರು ಬೇಕಾದರೆ ತೀರ್ಪು ಬಂದ ಮೇಲೆ ಅಂತ ನೀವು ಹೇಳ್ತಾ ಇದ್ದೀರಿ. ಒಂದು ವೇಳೆ ತೀರ್ಪು ಬಂದರೆ ಇವ್ರ ಪರವಾಗಿ ಬಂದರೆ ಮತ್ತೆ ಮುಖ್ಯಮಂತ್ರಿ ಆಗ್ಬೋದು, ಏನಾದ್ರು ವ್ಯತಿರಿಕ್ತವಾಗಿ ಬಂದ್ಬಿಟ್ರೆ?
ಹೌದೌದು, ಹಾಗೆ ಆಗ್ತಾರ, ಹಾಗೆ ಆಗ್ತಾರ ಅಂತೆ. ಮತ್ತೆ ಅನಿವಾರ್ಯ ನೋಡೋಣ, ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಹೈಕಮಾಂಡ್ ವಿಚಾರ ಮಾಡ್ತದ.
ಯಾಕಂದ್ರೆ ಈಗ ಎರಡು ಕೋರ್ಟಲ್ಲೂ ಈಗ
ಇವ್ರ ಪರವಾಗಿ ಬರ್ತೈತಿ ಅಂತಕ್ಕಂಥ ವಿಶ್ವಾಸ ಇದೆ.
ಹೌದು.
ಬರದೇ ಇದ್ರೆ ಹೈಕಮಾಂಡ್ ಅನ್ನ ವಿಚಾರ ಮಾಡಿ ಮುಂದೆ ನಿರ್ಣಯ ತಗೋತದೆ.
ಹಾಂ, ಈಗ ಹೈಕೋರ್ಟಲ್ಲೂ ತೀರ್ಪು ಅವ್ರ ಪರವಾಗಿ ಬರುತ್ತೆ ಅಂತ ನಿಮ್ಗೆ ವಿಶ್ವಾಸ ಇತ್ತು, ವ್ಯತಿರಿಕ್ತವಾಗಿ ಬಂತು. ಜನಪ್ರತಿನಿಧಿಗಳ ಕೋರ್ಟಲ್ಲೂ ಅವ್ರ ಪರವಾಗಿ ಬರುತ್ತೆ ಅಂತ ನಿಮ್ಗೆ ವಿಶ್ವಾಸ ಇತ್ತು, ವ್ಯತಿರಿಕ್ತವಾಗಿ ಬಂತು.
ಆಯ್ತು.
ಈಗ ನಾಳೆ ಇದು ಲೋಕಾಯುಕ್ತ
ಎನ್ಕ್ವೈರಿ ರಿಪೋರ್ಟ್ ಏನ್ ಬರ್ತದೆ ನೋಡ್ಬೇಕು, ಅಥವಾ ಸುಪ್ರೀಂ ಕೋರ್ಟ್ ಹೋಗಿ ಏನಾದ್ರು ಅಲ್ಲಿ ನಿರ್ಣಯ ಬರ್ತದೆ ನೋಡ್ಬೇಕು.
ಅಲ್ಲ, ಅಲ್ಲೂ ಏನಾದರೂ ವ್ಯತಿರಿಕ್ತವಾಗಿ ತೀರ್ಪು ಬಂದ್ರೆ?
ಅನಿವಾರ್ಯ, ಅದಕ್ಕೆ ಏನ್ ಮಾಡಕ್ಕಾಗುತ್ತೆ?
ಹ್ಮ್ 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 ಹ್ಮ್
ಅಲ್ಲ, ಕೋರ್ಟ್ಗಳಲ್ಲಿ ಆ ತೀರ್ಪು ಎಲ್ಲಾ ಕಡೆಗೆ ಸುಪ್ರೀಂ ಕೋರ್ಟ್ನಾಗ ಬಂದ್ಬಿಟ್ಟ ಅದು ಅನಿವಾರ್ಯ, ಏನ್ ಮಾಡಕ್ಕಾಗುತ್ತೆ?
ಈಗ ಹೈಕೋರ್ಟ್ ತೀರ್ಪಿದೆಯಲ್ಲ, ಆ ತೀರ್ಪೇ ಸರಿ ಇಲ್ಲ ಅಂತ ಈಗ ಸಿದ್ದರಾಮಯ್ಯನವರು.
ಅಲ್ಲ, ಅವರ ಅಭಿಪ್ರಾಯ ಇದೆ, ನಮ್ಮ ಅಭಿಪ್ರಾಯನೂ ಇದೆ.
ಹಾಂ,
ಆದ್ರೆ ನಾವನ್ನ ಕೊಡೋದ್ರಲ್ಲ ಹೈಕೋರ್ಟ್ಗೆ, ನಾವು ತೀರ್ಪು ಅಂತ ನಾವನ್ನ ಕೊಡಲ್ಲ.
ಅಲ್ಲ, ತೀರ್ಪಲ್ಲಿ ಲೋಪದೋಷ ಇದೆ
ಲೋಪದೋಷ ಇದ್ರೆ ಅಪೀಲ್ ಮಾಡಿ
ಅಂತ ಹೇಳಿ ಹೇಳ್ತಾ ಇದ್ದಾರೆ ಈಗ ಅವರು.
ಸುಪ್ರೀಂ ಕೋರ್ಟ್ ಹೋಗ್ರಿ ಅಂತಾರೆ.
ಹಾಂ, ಅದೇ ಲೋಪದೋಷ ಇರೋದ್ರಿಂದ ಅದಕ್ಕೆ ತಡೆ ಆಜ್ಞೆ ತರ್ತೀವಿ ನಾವು.
ತಡೆಯಾಜ್ಞೆ ತಂದು ಮಾಡ್ಲಿ, ಅಡ್ಡಿಲ್ಲ, ತಡೆಯಾಜ್ಞೆ ಬರ್ಬೇಕಲ್ಲ.
ಹಾಂ, ಈಗ ತಡೆ ಆಜ್ಞೆ ಈಗ ತರ್ಲಿಕ್ಕೆ ಅವ್ರಿಗೆ ಈಗಾಗಲೇ ಪ್ರೋಸೆಸ್ ಮಾಡ್ತಾ ಇದೀವಿ ಅಂತಲೇ ಇವತ್ತು ಅವರ ಪೊನ್ನಣ್ಣ.
ಅಲ್ಲ, ತಡೆಯಾಜ್ಞೆ ಬಂದ್ರೆ ಕಂಟಿನ್ಯೂ ಆಗ್ಲಿ, ತಡೆಯಾಜ್ಞೆ ಬರ್ಲಿಲ್ಲ ಅಂದ್ರೆ ಕಷ್ಟ.
ಓ, ತಡೆ ಆಜ್ಞೆ ಬರಲಿಲ್ಲ ಅಂದರೆ ಇವ್ರು ರಾಜೀನಾಮೆ ಕೊಡಬೇಕಾಗತ್ತೆ.
ಹಾ
ಹಾಂ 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 ಬಟ್ ನನಗನ್ಸುತ್ತೆ ಸರ್, ಈಗ ಇಷ್ಟೆಲ್ಲ ಪ್ರೋಸೆಸ್ ಆಗ್ತಾ ಇದೆಯಲ್ಲ, ಬಟ್ ನಿಮ್ಮ ಪಕ್ಷದ ಎಲ್ಲರೂ ಕೂಡ ನಾವು ಬಂಡೆಯಂತೆ ಬೆನ್ನಿಗೆ ನಿಂತಿದ್ದೇವೆ, ನಮ್ಮ ಬೆಂಬಲ ಇದೆ ಅಂತ.
ಹೌದು, ಅದೇ ನಾನು ಹೇಳ್ತೇನೆ, ಎಲ್ಲರೂ ನಿಂತಿದ್ದಾರೆ, ಎಲ್ಲರೂ ಅದಾರೆ. ಆದ್ರೆ ಪಕ್ಷ
ಮತ್ತು ಹೈಕಮಾಂಡು ಕೂಡ ಬೆಂಬಲ ಘೋಷಣೆ ಮಾಡಿದೆ ಸಿದ್ದರಾಮಯ್ಯನವರಿಗೆ ಅಂತ.
ಅಲ್ಲ, ಎಲ್ಲರೂ ನಾವು ಮಾಡ್ತೇವೆ, ಎಲ್ಲರೂ ಮಾಡ್ತಾ ಇದ್ದೇವೆ, ಅವರಿಗೆ ಬೆಂಬಲ ಕೊಡ್ತೇವೆ, ಹೈಕಮಾಂಡ್ ಬೆಂಬಲ ಕೊಡ್ತದೆ.
ಮತ್ತು ರಾಜೀನಾಮೆ ಪ್ರಶ್ನೆ ಎಲ್ಲಿ ಬರುತ್ತೆ ಅಲ್ಲಿ ಯಾವಾಗ ಬೆಂಬಲ ಕೊಟ್ಟರು?
ಅಲ್ಲ, ಈಗ ಮುಜುಗರ ಆಗ್ತಾ ಇದೆಯಲ್ಲ, ಇದು ದುರುಪಯೋಗ ಮಾಡ್ತಾರಲ್ಲ ವಿರೋಧಿ ಪಕ್ಷದವರು.
ಹಾಂ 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 ಹೌದು.
ಈ 3 ರಾಜ್ಯದ ಎಲೆಕ್ಷನ್ ಇದೆ. ಹರಿಯಾಣ ತುಂಬಾ ನಿನ್ನೆ ಪ್ರಚಾರ ಮಾಡಿದ್ದಾರೆ ಮೋದಿಯವರು.
ಹಾಂ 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 ಹಾಂ
ಈಗ ಏನಾಗಿದೆ, ಇವ್ರು ಸ್ಟ್ರೈಕ್ ಮಾಡೋದು ಇಡೀ ರಾಜ್ಯ ತುಂಬಾ, ಎಲ್ಲಾ ತಾಲೂಕಿನಲ್ಲಿ, ಎಲ್ಲಾ ಜಿಲ್ಲೆಯಲ್ಲಿ ಮಾಡಿ ಪಕ್ಷಕ್ಕೆ ಒಂದು ಮುಜುಗರ ತರ್ತಾರೆ ಇವರು.
ಹಾಂ ಹಾಂ ಅದಕ್ಕೆ ಅದೊಂದೇ ಕಾರಣಕ್ಕೆ ರಾಜೀನಾಮೆ ಕೊಡಬೇಕು ಅಂತ.
ಹೌದೌದು, ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ ಹಾಂ ಅಲ್ಲ, ಈಗ 136 ಶಾಸಕರಿದ್ದಾರೆ ಅಂತೀರಿ.
ಹೌದು.
ಈಗ ಒಂದ್ಸತಿ ರಾಜೀನಾಮೆ ಕೊಟ್ಟ ಮೇಲೆ ಯಾವ ಶಾಸಕರು ಈಗ ಮುಖ್ಯಮಂತ್ರಿಗಳ ಬೆನ್ನಿಂದ ಇರಲ್ಲ. ಫಾರ್ ಎಕ್ಸಾಂಪಲ್, ದೇವರಾಜ್ ಅರಸು ಅವರು ರಾಜೀನಾಮೆ ಕೊಟ್ಟರು, ಒಬ್ಬನೇ ಒಬ್ಬ MLA ಜೊತೆಗೆ ನಿಲ್ಲಿಲ್ಲ.
ಆ ಪರಿಸ್ಥಿತಿ ಬೇರೆ, ಈಗಿನ ಪರಿಸ್ಥಿತಿ ಬೇರೆ.
ಬಂಗಾರಪ್ಪ ರಾಜೀನಾಮೆ ಕೊಟ್ಟರು, ಒಬ್ಬನೇ ಒಬ್ಬ MLA ಇರಲಿಲ್ಲ.
ಅಲ್ಲಲ್ಲ, ಆವಾಗಿನ ಪರಿಸ್ಥಿತಿ ಬೇರೆ, ಇವತ್ತಿನ ಪರಿಸ್ಥಿತಿಯಲ್ಲಿ 136 ಮಂದಿನೇ ಇವ್ರ ಹಿಂದೆ ಅದಾರೆ, ಹೈಕಮಾಂಡ್ ಸಹಿತ ಇವ್ರ ಹಿಂದೆ ಇದೆ.
ವಿ ವಿ ಹಾಂ ಅಲ್ಲ, ರಾಜೀನಾಮೆ ಕೊಟ್ಟ ಮೇಲೆ ಇರ್ತಾರಂತ ಏನು ಗ್ಯಾರಂಟಿ?
ಆ ಪಕ್ಷಕ್ಕೆ ಇರ್ತಾರೆ ಇರ್ತಾರೆ ಇರ್ತಾರೆ, ನನಗಂತೂ ವಿಶ್ವಾಸ ಇದೆ ಇರ್ತಾರೆ.
ಈಗ ಆಮೇಲೆ ಈಗ 3 ತಿಂಗಳ ಮಟ್ಟಿಗೆ ಯಾರು CM ಆಗ್ತಾರೆ ಆಮೇಲೆ ಬಿಟ್ಕೊಡ್ಬೇಕು ಅಂದರೆ?
ಅದು ಹೈಕಮಾಂಡ್ ನಿರ್ಣಯ, ನಾವು ಅವರೇ ಅವರಿಗೆ ಅಂತ ಹೇಳಲ್ಲ.
ಅಲ್ಲಲ್ಲ, ನಾ ಅವ್ರಿಗೆ ಇವ್ರಿಗೆ ಅಂತಿಲ್ಲ, ಯಾರು ಅಂತ ಕೇಳ್ತಾ ಇಲ್ಲ ನಾನು ನಿಮಗೆ, ಯಾರಾಗಬೇಕು ಅಂತ ಕೇಳ್ತಾ ಇಲ್ಲ ನಿಮಗೆ. ನಾನು ಯಾರಾಗಬೇಕು ಅಂತ ಕೇಳ್ತಿಲ್ಲ, ಬೇಕಾದ್ರೆ ನೀವೇ ಆಗಿ, ಅದಲ್ಲ.
ಈಗ ಯಾರೇ ಆದರೂ 3 ತಿಂಗಳು ಆದ ಕೂಡಲೇ ನೀವು ಹೇಳ್ತಾ ಇದ್ರಲ್ಲ, 3 ತಿಂಗಳು ಬಿಟ್ಟು ಬೇಕಾದ್ರೆ ಅವರೇ ಮತ್ತೆ ಸಿಎಂ ಆಗಲಿ, ತಪ್ಪಿತಸ್ಥ ಅಲ್ಲ ಅಂತ ಆದರೆ ಸಿದ್ದರಾಮಯ್ಯನವರೇ ಸಿಎಂ ಆಗಲಿ ಅಂತ ನೀವು ಹೇಳ್ತಿದ್ರಲ್ಲ, ಯಾರು ಒಪ್ಕೋತಾರೆ 3 ತಿಂಗಳಾದ ಕೂಡಲೇ ಸಿಎಂ ಬಿಟ್ಕೊಡಕ್ಕೆ?
ಹೌದು.
ಕುರ್ಚಿಯಲ್ಲಿ ಕೂತವ್ರು ಯಾರು ಇಳಿತಾರ?
ಈ ಫಾರ್ ಎಕ್ಸಾಂಪಲ್ ನೀವು ದಿಲ್ಲಿ ನೋಡಿದ್ರೆ ಆಪ್ ಆದ್ಮಿದು.
ಆಮ್ ಆದ್ಮಿ ಅತಿಶಿ.
ಅತಿಶಿ ನೋಡಿದಿರಲ್ಲ?
ಹೌದು.
ಕುರ್ಚಿ ಮೇಲೆ ಕುಂತಿಲ್ಲ.
ಹೌದು.
ಇನ್ 3 ತಿಂಗಳಾದ್ಮೇಲೆ ಅವರೇ ಬರ್ತಾರ, ಅವರೇ ಕುಂದ್ರಲಿ ಅಂತ ಅಂತಾರ ಆಗ್ತಾರ.
ಅಲ್ಲ, ಈಗ ಹಿಂದೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ನಿಂತು ಕೆಳಗಿಳಿದಾಗ ಸದಾನಂದ ಗೌಡರು ಸಿಎಂ ಆಗಿದ್ರು. ಸದಾನಂದ ಗೌಡರು ಆಮೇಲೆ ತಿರುಗಿ ಬಿದ್ದುಬಿಟ್ರಲ್ಲ ಯಡಿಯೂರಪ್ಪನವರಿಗೆ.
ಅದು ಮನುಷ್ಯನ ಸ್ವಭಾವ, ಒಬ್ಬೊಬ್ಬರು ಬೀಳ್ತಾರೆ, ಒಬ್ಬೊಬ್ಬರು ಪ್ರಾಮಾಣಿಕವಾಗಿರ್ತಾರೆ.
ಅದೇ ಈಗ ಇವು ಏನಾದ್ರು ಹಂಗೆ ತಿರುಗಿ ಬಿದ್ರೆ ಅಂತ ಇವ್ರಿಗೆ ಆಲೋಚನೆ ಇರುತ್ತಲ್ಲ ಸಿದ್ದರಾಮಯ್ಯನವರಿಗೆ.
ಅಲ್ಲ, ತಿರುಗಿ ಬೀಳ್ತಾರೆ ಅಂತ ಹೇಳಿದ್ರೆ ಹೈಕಮಾಂಡ್ ಇರ್ತದಲ್ಲ, ನಮ್ದು ಹೈಕಮಾಂಡ್ ಇರ್ತದೆ, ಅದು ಹೇಳ್ದಂಗೆ ಕೇಳ್ತಾರ.
ಹಾಂ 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 ಹಾಂ
ಹೈಕಮಾಂಡ್ is powerful ನಮ್ದು. ಯಾರು ಹೇಳಿದಾರ ಅವ್ರು ಹಾಕ್ತಾರ, ಯಾರು ಬಿಡೋರು ಬಿಡ್ತಾರೆ.
ಓ ಹಾಂ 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 ಈಗ ನೀವು ಕೇಜ್ರಿವಾಲ್ ಉದಾಹರಣೆ ಕೊಟ್ರಿ. ಈಗ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಕೆಲವರು ಕೇಜ್ರಿವಾಲ್ ಉದಾಹರಣೆ ಕೊಡ್ತಿದ್ದಾರೆ. ಕೇಜ್ರಿವಾಲ್ ಜೈಲಿಗೆ ಹೋದ್ರು ಮುಖ್ಯಮಂತ್ರಿ ಆಗೇ ಇದ್ರು ಅವರು. ಜೈಲಲ್ಲಿ ಕೂತ್ರು, FIR ಆದ್ರು, ಕೇಸ್ ಆದ್ರು, ಜೈಲಿಗೆ ಹಾಕಿದ್ರು, ಅವ್ರು ರಾಜೀನಾಮೆ ಕೊಡಲಿಲ್ಲ ಅಂತೇಳಿ ಅಂತ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಹೇಳ್ತಿದ್ದಾರೆ. ಏನಂತೀರಾ?
ಅಲ್ಲ, ರಾಜೀನಾಮೆ ಕೊಡ್ಬೇಕು ಅಂತ ಎಲ್ಲಿ ಕಾನೂನು ಇಲ್ಲ.
ಹಾಂ
ಕಾನೂನು ಇಲ್ಲ. ಆದ್ರೆ ಅದು ಆಮ್ ಆದ್ಮಿ ಪಕ್ಷ, ಹೌದು, ಒಬ್ಬಂದೇ ಪಕ್ಷ ಅದು.
ಹಾಂ
ನಮ್ದು ನ್ಯಾಷನಲ್ ಪಾರ್ಟಿ.
ಹೌದು.
ರಾಷ್ಟ್ರ ಮಟ್ಟದ ಪಾರ್ಟಿ.
ಹಾಂ, ರಾಷ್ಟ್ರ ಮಟ್ಟದ
ಪಾರ್ಟಿ ಮುಜುಗರ ಹೈಕಮಾಂಡ್ ಏನ್ ಹೇಳ್ತದೆ ಅಂತ ಕೇಳ್ಬೇಕಾಗುತ್ತ.
ಬಟ್ ಹೈಕಮಾಂಡ್ ಈಗ ರಾಹುಲ್ ಗಾಂಧಿ ನಿನ್ನೆ ಫೋನ್ ಮಾಡಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರು.
ಬೆಂಬಲ ಕೊಡ್ತೇವೆ ಅಂತ ಅಂದಿದ್ದಾರೆ.
ಹಾಂ
ಇಲ್ಲ ಅಂತ ಹೈಕಮಾಂಡ್ ಬೆಂಬಲನೂ ಇದೆ, 136 MLA ಬೆಂಬಲನೂ ಇದೆ.
ಹಾಂ
ಆದ್ರೆ ಪಕ್ಷಕ್ಕೆ ಇದನ್ನು ಮುಜುಗರ ಮಾಡ್ತಕ್ಕಂಥದ್ದನ್ನ ವಿರೋಧಿ ಪಕ್ಷದವರು ಈ ಚುನಾವಣೆಗಳಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಅದು ಪರಿಣಾಮ ಆಗುತ್ತೆ. ನಾಳೆ ಇವರು ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗೆ, ತಾಲೂಕು ತಾಲೂಕಿಗೆ ಪ್ರಚಾರ ಮಾಡೋದು, ಇದನ್ ಮಾಡೋದು, ಸ್ಟ್ರೈಕ್ ಮಾಡೋದು, ಹಿಂಗೆಲ್ಲ ಮುಜುಗರ ಮಾಡ್ತಾರೆ. ಆ ದೃಷ್ಟಿಯಿಂದ ಈ ಮುಜುಗರವನ್ನ ಹೊಡೆದೋಡಿಸ್ಲಿಕ್ಕೆ ನಿರ್ಣಯ ಬರೋವರೆಗೂ ರಾಜೀನಾಮೆ ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನ ನೀವು ಹೈಕಮಾಂಡ್ ಗಮನಕ್ಕೆ ಪತ್ರದ ಮೂಲಕ ಏನಾದ್ರು ತರ್ತೀರಾ?
ಅಲ್ಲ, ಈ ಹೈಕಮಾಂಡ್ ಮೂಲಕ ಮೀಡಿಯಾದಲ್ಲಿ ಹೋಗಿದಲ್ಲ, ಅವರಿಗೆಲ್ಲ ಗೊತ್ತಾಗೇ ಆಗುತ್ತಲ್ಲ.
ಅಲ್ಲ, ಪತ್ರ ಏನಾದ್ರು ಬರೀತೀರಾ ಕೇಳಿದೆ.
ಇಲ್ಲ ಇಲ್ಲ, ನಾನೇನ್ ಪತ್ರ ಬರ್ಲಿಕ್ಕೆ ಹೋಗಲ್ಲ.
ಅಲ್ಲ, ನೇರವಾಗಿ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ.
ಅವರಾಗಿ ಕೇಳಿದ್ರೆ ನನ್ನ ಅಭಿಪ್ರಾಯವನ್ನ ಹೇಳ್ತೇನೆ.
ಹಾಂ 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 ಏನಾದರೂ ಈಗ ಮುಖ್ಯಮಂತ್ರಿಗಳು ವಿಚಾರವಾಗಿ ವೋಟಿಂಗ್ ಆಗಬೇಕು ಅಂತೀರ ನೀವು?
ವೋಟಿಂಗ್ ಅಲ್ರಿ, ಎಲ್ಲರೂ ಅವ್ರಿಗೆ ಪರವಾಗಿನೇ ಇದ್ದಾರೆ.
ಹಾಂ
ವೋಟಿಂಗ್ ಪ್ರಶ್ನೆ ಬರೋಲ್ಲ, 136 ಮಂದಿನೂ ಅವ್ರ ಪರವಾಗಿ ಇರೋದು.
ಅಲ್ಲಲ್ಲ, ಈಗ ಇವ್ರು ರಾಜೀನಾಮೆ ಕೊಡ್ಬೇಕು ಅಂತಿದ್ರಲ್ಲ, ರಾಜೀನಾಮೆ ಕೊಟ್ಮೇಲೆ ಹೊಸ ಸಿಎಂ ಆಗ್ಬೇಕಂದ್ರೆ ಮತ್ತೆ ಹಂಗೆ ಮಾಡ್ಬೇಕು ಅಂತೀರಾ?
ಹೈಕಮಾಂಡ್ ಯಾರು ಹೇಳ್ತಾರೆ ಕುಂದಿರ್ತಾರ, ಆಮೇಲೆ ಹೈಕಮಾಂಡ್ ಬಿಡ್ತಾರೆ.
ಅದೇ ವೋಟಿಂಗ್ ಆಗ್ಬೇಕಾ ಅಥವಾ ಹಂಗೆ ಮಾಡ್ಬೇಕಾ?
ವೋಟಿಂಗ್ ಎಲ್ಲ ನೀವು ಮಾಡ್ತಿರ್ತಾವೆಲ್ಲ. ಈ ನ್ಯಾಷನಲ್ ಪಾರ್ಟಿ ಹೈಕಮಾಂಡ್ ಏನ್ ಹೇಳ್ತೈತೆ ಅದರಂತೆ ಆಗುತ್ತೆ.
ಅಲ್ಲ, ವೋಟಿಂಗ್ ಮಾಡಿದ್ರಲ್ಲ ಈಗ 23ರಲ್ಲಿ ರಿಸಲ್ಟ್ ಬಂದಾಗ.
ನೋಡಿ, ಅದು ವೋಟಿಂಗ್ ಮಾಡ್ತಾರೆ, ಅದು ಪ್ರಜಾಪ್ರಭುತ್ವ ಒಂದು ನಿಯಮದ ಪ್ರಕಾರ ಮಾಡ್ದಂಗ್ ಮಾಡ್ತಾರೆ.
ಹಾ.
ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಸಜೆಸ್ಟ್ ಮಾಡ್ತಾರೆ ಅದ ಆಗದು.
ಈಗ ವೋಟಿಂಗ್ ಬೇಡ, ಹೈಕಮಾಂಡೇ ಡೈರೆಕ್ಟ್ ಆಗಿ ಬೇರೆ ಸಿಎಂ ಕೂರಿಸ್ಲಿ ಅಂತೀರಾ?
ಹೈಕಮಾಂಡ್ ಒಟ್ಟ ಕೊಡ್ತದ್ರಿ, ಅವ್ರ ಪರವಾಗಿನೇ ಇದೆ.
ಅಲ್ಲಲ್ಲ, ಈಗ ಸಿದ್ದರಾಮಯ್ಯವ್ರು ಹೇಳಿದ್ರೆ ನೆಕ್ಸ್ಟ್ ಯಾರು ಸಿಎಂ ಆಗಬೇಕು ಅನ್ನೋದಕ್ಕೆ
ಯಾರಾದ್ರೂ ಹೈಕಮಾಂಡ್ ಹೇಳ್ತೈತಿ.
ಅದೇ ವೋಟಿಂಗ್ ಆಗೋದು ಬೇಡವಾ ಅವಾಗ?
ಅವಾಗೇನು ವೋಟಿಂಗ್ not necessary, ಎಲ್ಲರೂ ಒಪ್ಪೇ ಹೋಗ್ತಾರಲ್ಲ.
ಹಾ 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 ಹಾ.
ಎಲ್ಲರೂ ಒಬ್ಬ ಒಮ್ಮತದ ನಿರ್ಣಯ ಆಗುತ್ತಲ್ಲ.
ಅಲ್ಲ, ಯಾಕಂದ್ರೆ ಬಹಳ ಜನ ರೇಸಲ್ಲಿ ಇದ್ದಾರೆ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹೆಸರಿದೆ, ಪರಮೇಶ್ವರ್ ನಾನು ಆಗ್ಬೇಕು ಅಂತಾರೆ.
ಯಾರೇ ಇರ್ಲಿ, ಹೈಕಮಾಂಡ್ ಯಾರು ಒಬ್ಬರು ಹೆಸರು ಹೇಳ್ತದೆ ಅವ್ರೆಲ್ಲರೂ ಜೈ ಅಂತಾರೆ.
ಹೌದು, ಈಗ ಆಕಾಂಕ್ಷಿಗಳು ಬಹಳ ಇದ್ದಾರೆ. ಸತೀಶ್ ಜಾರಕಿಹೊಳಿ,
ಅಲ್ಲ, ಅನೇಕ ಮಂದಿ ಇದಾರ.
DK.
High command ಯಾರು ಹೇಳ್ತೈತೆ ಅವ್ರು ಆಗ್ತಾರ.
DK Shivakumar.
ಅಲ್ಲ, ಅನೇಕ ಮಂದಿ ಇದಾರ, ಎಲ್ಲರ ಹೆಸರು ಗೊತ್ತಿದೆ.
ಹಾ.
ಬಟ್ ಹೈಕಮಾಂಡ್ ನಮ್ಮದು ಯಾರು ಹೇಳ್ತಾರೆ ಅವ್ರು ಆಗ್ಬಿಡ್ತಾರೆ.
ಹಾ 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 ಯಾರು ಆಗ್ಬೇಕು ಅಂತ ನೀವು ಅಭಿಪ್ರಾಯ ಪಡ್ತೀರಿ?
ಇಲ್ಲ ಇಲ್ಲ, ನಾ ಅಭಿಪ್ರಾಯ ಪಡೋಲ್ಲ, ಅದು ಹೈಕಮಾಂಡಿಗೆ ಬಿಟ್ಟದ್ದು.
ಹೌದು, ವೋಟಿಂಗ್ ಆಗೋದು ಬೇಡ, ಹೈಕಮಾಂಡೇ ಡೈರೆಕ್ಟ್ ಆಗಿ
ಹೌದು, ಮಾಡ್ತದೆ, ಮಾಡೇ ಮಾಡ್ತದೆ.
ಹೊಸ ಮುಖ್ಯಮಂತ್ರಿ ಮಾಡ್ಲಿ ಅಂತೀರಿ.
ಮಾಡ್ತದೆ ಮಾಡ್ತದೆ. ಮತ್ತು ಇವ್ರು ನಿಷ್ಕಳಂಕಿತರಾಗಿ ಬಂದ್ಕೊಂಡು ಇವ್ರನ್ನ ಮಾಡುತ್ತೆ.
ಹಾ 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 ಅದು ಈಗ ತೀರ್ಪು ಬಂದ ಮೇಲೆ ತೀರ್ಪು ಏನಾಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಅದು.
ಹೌದೌದೌದು, ತೀರ್ಪು ಅಲ್ಲಿ ಸುಪ್ರೀಂ ಕೋರ್ಟ್ ವಿರುದ್ಧ ಯಾರು ಏನ್ ಮಾಡಕ್ಕಾಗುತ್ತೆ?
ಹಾಂ, ಅದೇ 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 ಈಗ ಸುಪ್ರೀಂ ಕೋರ್ಟಿಂದ ಒಂದು, ಮತ್ತೆ ಇಲ್ಲಿಗ 3 ತಿಂಗಳಲ್ಲಿ ರಿಪೋರ್ಟ್ ಕೊಡಬೇಕು ಅಂತ ತನಿಖೆ ಮಾಡಿ.
ಕೊಡ್ಬೇಕಾದ್ರೆ ಒಂದು ಇದ್ರ ಮೇಲೆ ಇವರೇನು ಸುಪ್ರೀಂ ಕೋರ್ಟ್ ಹೋಗಿ ಅಲ್ಲಿಂದ ಏನಂತಂದ್ರೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅಪ್ಹೋಲ್ಡ್ ಆಗುತ್ತೆ.
ಅಲ್ಲ, ಆಬ್ವಿಯಸ್ಲಿ ಹಾಗೆ ಆಗೋದು. ಬಟ್ ಈಗ ಎಲ್ಲ ಕಡೆ ಅವರಿಗೆ ಹಿನ್ನಡೆ ಆಗಿರೋದ್ರಿಂದ ಮುಂದೆಯೂ ಹಿನ್ನಡೆ ಆದ್ರೆ ಆ ಸಂದರ್ಭದಲ್ಲಿ
ನೋಡ್ರಿ, ಹಿನ್ನಡೆ ಮುಂದೆ ಭವಿಷ್ಯನೇ ಹೇಳಕ್ಕಾಗಲ್ಲ.
ಅಲ್ಲ ಅಲ್ಲ, ಭವಿಷ್ಯ ಹೇಳಕ್ಕಾಗಲ್ಲ.
ಮುಂದಿನ ಆ ಟೈಮ್ನಲ್ಲಿ ಏನಾಕತಿ ಏನ್ ಬಿಟ್ಟೈತಿ ಈಗ ನಾವ್ ಹೆಂಗ್ ಹೇಳಕ್ಕಾಗತ್ತೆ?
ಅಲ್ಲ. ಅಲ್ಲ, ಅವಾಗ ನೀವು ಹೇಳಿದ ಹಾಗೆ ಮತ್ತೆ ಅವ್ರನ್ನ ಸಿಎಂ ಮಾಡೋಕ್ಕಾಗಲ್ಲ ಅಂದೆ ನಾನು.
ಅಲ್ಲ, ಇವತ್ತಿನ ಪರಿಸ್ಥಿತಿ ನೋಡಿದ್ರೆ 136 MLAಗಳು ಇದ್ದಾರೆ, ಹೈಕಮಾಂಡ್ ಇದೆ, ಅವರೇ ಮುಖ್ಯಮಂತ್ರಿಗಳು ಆಗ್ತಾರೆ.
ಹಾ. ಕೋರ್ಟ್ ತೀರ್ಪು ವ್ಯತಿರಿಕ್ತವಾಗಿ ಬಂದ್ರೆ ಆಗಲ್ಲ.
ಆಗಲ್ಲ, ಅದಕ್ಕೆ ಯಾರೇನ್ ಮಾಡಕ್ಕಾಗಲ್ಲ.
Okay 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 ಆಗ್ಲಿ, ನಿಮ್ಮ ಅಭಿಪ್ರಾಯಕ್ಕಾಗಿ ಧನ್ಯವಾದಗಳು ಕೋಳಿವಾಡ್ ಅವರೇ.
Okay, Thank you, thank you, thank you.